ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ಪರಿಗ್ರಹ ಪರಿಮಾಣದ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ದಿಗಂಬರ ಮುನಿಗಳಿಗೆ ಸಮಸ್ತ ಪರಿಗ್ರಹಗಳ ತ್ಯಾಗ ಇರ್ತದೆ, ಆದರೆ ಶ್ರಾವಕರಿಗೆ ಸಮಸ್ತ ಪರಿಗ್ರಹಗಳನ್ನು ತ್ಯಾಗ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಹಾಗೆ ಮಾಡಿದ್ರೆ ಅವ್ರು ಬದುಕೋದಿಕ್ಕೆ ಆಗಲ್ಲ ಅಲ್ವಾ? ಅವರದ್ದು ಭಗವಾನ್ರು ಏನ್ ಹೇಳಿದ್ದಾರೆ, ಶ್ರಾವಕರದ್ದು ಪರಿಗ್ರಹ ಪರಿಮಾಣ ಅಂದ್ರೆ ನನಗೆ ಅವಶ್ಯಕತೆ ಇದ್ದಷ್ಟು ಇಷ್ಟು ವಸ್ತುಗಳನ್ನ ಇಟ್ಕೊಂತೀನಿ, ಇದಕ್ಕಿಂತ ಹೊರಗಡೆದೆಲ್ಲ ತ್ಯಾಗ. ಇದು ಪರಿಗ್ರಹ ಪರಿಮಾಣ. ಇದರ ಬಗ್ಗೆ ಒಂದು ಬಹಳ ಮಹತ್ವಪೂರ್ಣವಾದ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಇದು ಘಟನೆ ಸುಮಾರು ಎಂಟು ವರ್ಷ ಹಿಂದಿದ್ದು ತಮಿಳುನಾಡಿನ ಘಟನೆ. ತಮಿಳುನಾಡಿನಲ್ಲಿ ಒಂದು ಅಂತದೊಂದು ಕುಟುಂಬ ಇತ್ತು. ಅವರಲ್ಲಿ ಆ ಎರಡ್ ಎರಡು ಜನ ಗಂಡು ಮಕ್ಕಳು, ಅವರಿಗೆ ಎರಡು ಜನ ಸೊಸೆದಿರು, ಒಂದು ಹುಡುಗ ಮತ್ತೆ ಅಜ್ಜಿ. ಇವರು ಇಷ್ಟು ಜನ ಆ ಶಿಖರ್ಜಿ ಯಾತ್ರೆಗೆ ಎಂದು ಹೊರಟರು. ಹೊರಟು ಹೋಗಿ ಅಲ್ಲಿಗೆ ಹೋದ ನಂತರ ಏನು ಅವರು ಈ ಶ್ರೀ ಪಾರ್ಶ್ವನಾಥ್ ಸ್ಟೇಷನ್ ಇದೆಯಲ್ಲ, ರೈಲ್ವೆ ಸ್ಟೇಷನ್, ಅಲ್ಲಿ ಕೆಳಗಡೆ ಇಳಿದಿರು. ಅಷ್ಟೊತ್ತಿಗೆ ಫೋನ್ ಬಂತು, ಪೊಲೀಸ್ನವ್ರು ಹುಡುಕ್ತಾ ಇದ್ದಾರೆ ನಿಮ್ಮನ್ನ, ನಿಮ್ಮ ಮನೆ ಸಂಪೂರ್ಣ ಕಳ್ತನ ಆಗಿದೆ, ನೀವು ಬಹಳ ಶೀಘ್ರವಾಗಿ ಮನೆಗೆ ಬರಬೇಕು. ಏನ್ರಿ ಮಾಡ್ತೀರಿ? ಇಲ್ಲಿಂದ ಪಾಪ ಅಷ್ಟು ದೂರ ಹೋಗಿದ್ದಾರೆ, ಆದ್ರೆ ಈಗ ಹೇಗೆ ಮನೆ ಕಳ್ತನ ಆಗಿ ಹೋಗಿದೆ ಸಂಪೂರ್ಣ, ಶಿಖರ್ಜಿ ಹೇಗೆ ದರ್ಶನ ಮಾಡೋದು? ಅವರು ಮಕ್ಕಳೆಲ್ಲ ಮಾತಾಡೋದಕ್ಕೆ ಶುರು ಮಾಡಿದ್ರು, ನಾವು ಇಲ್ಲಿಂದಾನೆ ಹಿಂಗೇನೆ ಚಾಲು ಟಿಕೆಟ್ ತಗೊಂಡು ವಾಪಸ್ ಹೋಗ್ತೀವಿ ಅಂತ ಹೇಳಿದ್ರು ಟ್ರೈನ್ ನಲ್ಲಿ. ಅಜ್ಜಿ ಹೇಳಿದ್ಲು, ನೀವು ಹೋಗ್ರಿ, ನಾನು ಬರೋದಿಲ್ಲ. ಅವರಿಗೆ ಮಕ್ಕಳಿಗೆಲ್ಲ ಬಹಳ ಸಿಟ್ಟು ಬಂತು, ಮನೆ ಎಲ್ಲಾನು ಪೂರ ಎಲ್ಲ ಹೋಗಿದೆ, ಹಾಳಾಗಿ ನಾಶ ಆಗಿದೆ, ಇನ್ ನಿನಗೆ ಯಾತ್ರೆ ಯಾಕೆ, ಜಾತ್ರೆ ಯಾಕೆ, ದೇವ್ರು ಯಾಕೆ, ಹಾಗೆ ಸಾಕಷ್ಟು ಬೈದ್ರು. ಏನೇ ಬೈದ್ರು ಕೂಡ ಅಜ್ಜಿ ಕೇಳಿಲ್ಲ. ಅಜ್ಜಿ ಹೇಳಿದ್ಲು, ಮಕ್ಕಳೇ, ನಾನು ಭಗವಾನ್ರು ಹೇಗೆ ಹೇಳ್ ಹೇಳ್ತಾರೆ ಅದನ್ನ ಪಾಲನೆ ಮಾಡುವವಳು. ಭಗವಾನ್ರು ಪರಿಗ್ರಹ ಪರಿಮಾಣ ವ್ರತವನ್ನು ಹೇಳಿದಾರೆ ಇಲ್ವಾ? ನಂದು ಮೂವತ್ತು ಸಾವಿರ ರೂಪಾಯಿ ನಂದು ಲೆಕ್ಕದಾಗಿದೆ, ಅದು ಬ್ಯಾಂಕ್ನಲ್ಲಿದೆ, ಕಳ್ರೇನ್ ಕದಿಯಕ್ಕಾಗಲ್ಲ ಅದನ್ನ. ಐದು ಜೊತೆ ಸೀರೆ ಆ ಇದೆಲ್ಲ ಇಟ್ಕೊಂತೀನಿ ಅಂತ ನಾನು ನಿಯಮ ಮಾಡಿದ್ದೀನಿ ಗುರುಗಳ ಹತ್ರ. ನಾಲ್ಕು ಜೊತೆಯನ್ನ ನಾನಿಲ್ಲಿ ತಗೊಂಡು ಬಂದಿದ್ದೀನಿ ಬ್ಯಾಗ್ನಲ್ಲಿ. ಒಂದು ಹಳೆ ಸೀರೆಯನ್ನ ಅಲ್ಲಿ ಒಣಗಿ ಹಾಕಿದ್ದೀನಿ ಮನೆಯಲ್ಲಿ, ಕಳ್ಳರಿಗೆ ಬೇಕಾದ್ರೆ ಅದನ್ನ ತಗೊಂಡು ಹೋಗ್ಲಿ ಅಂತ. ಇನ್ನು ಚಪ್ಪಲ್ ಚಪ್ಪಲ್ ನಾನು ನಿಯಮ ತಗೊಂಡಿದ್ದೀನಿ, ಈ ಚಪ್ಪಲ್ ಸವೆದು ಹರಿದು ಹೋದ ನಂತರವೇ ಹೊಸ ಚಪ್ಪಲ್ ತಗೊಂತೀನಿ, ಅನಾವಶ್ಯಕ ಸ್ಟಾಕ್ ಅಂದ್ರೆ ದಾಸ್ತಾನು ಇಡೋದಿಲ್ಲ ಅಂತ ಹೇಳಿ ನಾನು ನಿಯಮ ತಗೊಂಡಿದ್ದೀನಿ ಅಂತ ಹೇಳಿದ್ಲು. ನಾನ್ ದರ್ಶನ ಮಾಡಿಕೊಂಡೇ ಬರುವವಳು ಅಂತ ಹೇಳಲು ಮಕ್ಕಳು ಎಲ್ಲರೂ ಈ ಶ್ರೀ ಪಾರ್ಶ್ವನಾಥ ಸ್ಟೇಷನ್ ನಿಂದ ವಾಪಸ್ ಚಾಲು ಟಿಕೆಟ್ ತಗೊಂಡು ಟ್ರೈನ್ ಇದ್ದು ವಾಪಸ್ ಬಂದ್ರು. ದರ್ಶನ ಇಲ್ಲ, ಏನಿಲ್ಲ. ಅವಳು ಹದಿನೈದು ಇಪ್ಪತ್ತು ದಿವಸ ಎಲ್ಲಾ ಗುಡ್ಡಗಳದ್ದು ಎಲ್ಲಾ ಕಡೆ ದರ್ಶನ ಮಾಡಿ, ಎಲ್ಲಾ ಬಸ್ಸುಗಳನ್ನ ದರ್ಶನ ಮಾಡಿ ನೆಮ್ಮದಿಯಾಗಿ ಬಂದು ತಮಿಳುನಾಡಿಗೆ ಇಳಿದ್ಲು. ಅರ್ಥ ಆಯ್ತು? ಇದು ಪರಿಗ್ರಹ ಪರಿಮಾಣ ವ್ರತವನ್ನ ಸ್ವೀಕಾರ ಮಾಡಿದಂತ ಅಂ ಒಬ್ರು ಅಂದ್ರೆ ಉತ್ತಮ ಶ್ರಾವಕಿಯ ಒಂದು ಉತ್ತಮ ಉದಾಹರಣೆ.
ಧರ್ಮದ ಸಾಕ್ಷಾತ್ ಫಲ ಇದು. ಅಂದ್ರೆ ಧರ್ಮದಲ್ಲಿ ಸಾಕ್ಷಾತ್ ಫಲ ಧರ್ಮ ತೋರಿಸಿಬಿಡ್ತು ನಮಗೆ.